ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ನೀವೇನಾದರೂ ಮೊದಲನೇದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನೇನೆಲ್ಲ ಒಂದು ಸೌಲಭ್ಯಗಳು ನಿಮಗೆ ಸಿಗ್ತವೆ ಅನ್ನೋದು ಬಹಳ ಅಂದ್ರೆ ಸಾಕಷ್ಟು ಜನರಿಗೆ ಈ ಒಂದು ವಿಚಾರಗಳು ಗೊತ್ತಿರೋದಿಲ್ಲ. ಸೊ ಏನೇನೆಲ್ಲ ಸೌಲಭ್ಯಗಳಿಗೆ ಮತ್ತೆ ಅಮೌಂಟ್ ಯಾವ ಥರ ಕೊಡ್ತಾರೆ ಮತ್ತೆ ಸಹಾಯಧನ, ಸಬ್ಸಿಡಿ ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮ ಗ್ರಾಮ ಪಂಚಾಯತಿ ಯಾವುದು ಬರುತ್ತೆ ಅದನ್ನು ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮ ಪಂಚಾಯತಿ ಯಾವ್ದು ಬರುತ್ತೋ ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೇನೆಲ್ಲ ಬೆನಿಫಿಟ್ಸ್ ಸಿಗ್ತವೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ತಾ ಹೋಗೋಣ. ಈಗಾಗಲೇ Krushi Madhyama ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಗ್ರಾಮ ಪಂಚಾಯತಿಯಿಂದ ಏನೇನೆಲ್ಲ ಸೌಲಭ್ಯಗಳು ಸಿಗ್ತವೆ ಅನ್ನೋದನ್ನ ಸಾಕಷ್ಟು ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋಗಳು ಅಥವಾ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಕುರಿ ಸಾಕಾಣಿಕೆ ನಿಮಗೆ 70,000 ರೂಪಾಯಿ ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು 70,000 ರೂಪಾಯಿ ನೀವು ಪಡ್ಕೊಳ್ಬೇಕಾದ್ರೆ ಫಸ್ಟ್ ನೀವು ನಿಮ್ಮ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿ ಅಲ್ಲಿ ಆಕ್ಷನ್ ಪ್ಲಾನ್ ಅಲ್ಲಿ ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದೀವಿ ಅಂತ ಇನ್ಫಾರ್ಮೇಷನ್ ಬರ್ಸ್ಬಿಟ್ಟು ಬರಬೇಕಾಗುತ್ತೆ. ಅದಾದ ನಂತರ ಅದು ಅಪ್ರೂವಲ್ ಎಲ್ಲ ZP ಆಫೀಸ್ಗೆ ಹೋಗುತ್ತೆ. ZP ಆಫೀಸಿಂದ ಅಪ್ರೂವಲ್ ಎಲ್ಲ ಬಂದ ನಂತರ ನೀವು ಆ ಒಂದು ಕೆಲಸವನ್ನು ಆರಂಭವನ್ನು ಮಾಡ್ಕೊಳ್ಬೋದು. ಅದಾದ ನಂತರ ನಿಮ್ಗೆ 2-3 ಕಂತುಗಳಲ್ಲಿ ಆ ಒಂದು ಪೇಮೆಂಟ್ ಬರುವಂಥದ್ದು. ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ದನದ ಕೊಟ್ಟಿಗೆ ಏನಾದ್ರು ನೀವು ನಿರ್ಮಾಣ ಮಾಡ್ತೀರ ಅನ್ನೋದು ಅದಕ್ಕೆ ಕೊಡ್ತಾರೆ. ಅಥವಾ ಮನೆ ನಿರ್ಮಾಣ ಅಂತ ಬಂದಾಗ ಅದು ವಸತಿ ಯೋಜನೆಯಲ್ಲಿ ನಾವು ಅರ್ಜಿನ ಹಾಕೊಂಡಿರ್ಬೇಕಾಗುತ್ತೆ. ಮತ್ತೆ ಇಂದಿಷ್ಟು ಲಿಸ್ಟ್ ಅಂತ ಬರುತ್ತೆ, ಒಂದು ಊರಿಗೆ ಇಷ್ಟು ಸ್ಯಾಂಕ್ಷನ್ ಆಗಿರುತ್ತೆ ಮನೆಗಳು. ಸೊ ಅದನ್ನು ಸ್ಯಾಂಕ್ಷನ್ ಆದ ನಂತರ ಅದು ಸಹ ಮಾಡಿಸ್ಕೊಳ್ಬೋದು. ಮತ್ತೆ ಅದಕ್ಕೂ ಮುಂಚೆ ನೀವು ಅದು ತುಂಬಾ ಒಂದು ಟೈಮ್ ತಗೊಳ್ಳುವಂಥದ್ದು, ಬಟ್ ಇದು ಬೇಗ ಮಾಡಿಸ್ಕೊಳ್ಳುವಂಥದ್ದು. ನೀವು ಯಾವಾಗ ಬೇಕಾದ್ರೂ ಮಾಡಿಸ್ಕೊಳ್ಬೋದು. ಸೊ ಒಂದು ವರ್ಷದ ಒಳಗಡೆ ನೀವು ಆಕ್ಷನ್ ಪ್ಲಾನ್ ಬಂದ ನಂತರ ಒಂದು ವರ್ಷ ನಿಮಗೆ ಟೈಮ್ ಇರುತ್ತೆ. ಆ ಒಂದು ವರ್ಷದ ಒಳಗಡೆ ನೀವು ಯಾವಾಗ ಬೇಕಾದ್ರೂ ಮಾಡಿಸ್ಕೊಳ್ಬೋದಾಗುತ್ತೆ. ಮತ್ತೆ ಇದಾಯಿತು ಏನು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಮತ್ತು ನೀವು ಹಂದಿ ಸಾಕಾಣಿಕೆ ಮಾಡ್ತೀರ ಅನ್ನೋದಾದ್ರೆ ಅದಕ್ಕೂ ಸಹ ನರೇಗಾ ಯೋಜನೆಯಡಿ ನಿಮಗೆ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಸಹಾಯಧನ ಸಿಗುತ್ತೆ. ಮತ್ತು ತೋಟಗಳಂತ ಬಂದಾಗ ತೋಟದಲ್ಲಿ ಬದು ನಿರ್ಮಾಣ ಇರ್ಬೋದು, ಕೃಷಿ ಹೊಂಡ ನಿರ್ಮಾಣ ಇರ್ಬೋದು. ಇದು ಕೃಷಿ ಹೊಂಡ ನಿಮಗೆ ಕೃಷಿ ಇಲಾಖೆಯಲ್ಲೂ ಕೊಡ್ತಾರೆ, ಮತ್ತು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲೂ ಬೇಕಾದರೆ ನೀವು ಮಾಡಿಸ್ಕೊಳ್ಬೋದು. ಬದು ನಿರ್ಮಾಣನೂ ಅಷ್ಟೇ, ನೀವು ಕೃಷಿ ಇಲಾಖೆಯಲ್ಲಿ ಮಾಡಿಸ್ಕೋಬೋದು ಮತ್ತು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲೂ ಸಹ ನೀವು ಮಾಡಿಸ್ಕೊಳ್ಬೋದಾಗುತ್ತೆ. ಮತ್ತು ನಿಮ್ಮ ಮನೆ ಹತ್ರ ನೆನೆಸ್ಗುಂಡಿ ಏನಾದರೂ ಅಥವಾ ಪೌಷ್ಟಿಕ ತೋಟ ಮಾಡಿಸ್ಕೊಳ್ಳೋದಾದ್ರೆ ಸೊ ಸಿಕ್ಕಾಪಟ್ಟೆ ಯೋಜನೆಗಳಿರ್ತಕ್ಕಂಥದ್ದು. ನೀವು ಬೇಕಾದರೆ ನೀವು ಗೂಗಲ್ ಮಾಡಿ ನೋಡಿ ಎಷ್ಟು ಯೋಜನೆಗಳು ಸಿಗ್ತವೆ ಅಂತ. ಬಟ್ ಎಲ್ಲ ಒಂದು ಗೂಗಲ್ ಇನ್ಫಾರ್ಮೇಷನು ಕರೆಕ್ಟಾಗಿರೋದಿಲ್ಲ, ಅದರಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಯಾಕಂದರೆ ಗೂಗಲಲ್ಲಿ ಯಾವಾಗಲೂ ಅಪ್ಲೋಡ್ ಮಾಡಿರ್ತಾರೆ, ಅಲ್ಲಿ ಅಮೌಂಟು ಕಡಿಮೆ ಇರುತ್ತೆ. ಬಟ್ ಈಗ ಡೇ ಬೈ ಡೇ ಮತ್ತು ಪ್ರತಿ ವರ್ಷ ಸಹ ಅಮೌಂಟ್ ಇನ್ಕ್ರೀಸ್ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ವರ್ಷದಿಂದ ವರ್ಷಕ್ಕೆ ಅಮೌಂಟು ರೈಸ್ ಆಗ್ತಾ ಇದೆ. ಸೊ ಕೂಲಿ ಅಮೌಂಟು ಅಷ್ಟೇ, ನರೇಗಾ ಕೂಲಿ ಅಮೌಂಟು ಸಹ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಸೊ ಸಾಕಷ್ಟು ಸುಮಾರು ಒಂದು 20-30 ಇದ್ದಾವೆ, ಎಲ್ಲವನ್ನ ನಾನು ನೆನಪಲ್ಲಿ ಇಟ್ಕೊಳ್ಳೋದಕ್ಕಾಗಲ್ಲ. ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ನೀವು ತೋಟದಲ್ಲಿ ಬದು ನಿರ್ಮಾಣ ಇರ್ಬೋದು, ಮತ್ತು ಸಸಿ ಏನಾದರೂ ನಾಟಿ ಮಾಡ್ತೀನಿ ಅನ್ನೋದಾದ್ರೆ ಅದಕ್ಕೂ ಸಹ ಕೊಡ್ತಾರೆ. ಮತ್ತು ನಿಮಗೆ ಅದು ಅರಣ್ಯ ಇಲಾಖೆಯಲ್ಲೂ ಸಹ ಕೊಡ್ತಾರೆ, ಮತ್ತು ಇಲ್ಲೂ ಸಹ ತಗೊಳ್ಬೋದು. ತೆಂಗು ಇರ್ಬೋದು, ಮಾವು, ಗೋಡಂಬಿ, ಈ ರೀತಿಯ ಒಂದು ನೀವು ತೋಟಗಾರಿಕೆ ಕೃಷಿಯನ್ನು ಮಾಡ್ತೀರಾ ಅನ್ನೋದಾದರೆ ಅದಕ್ಕೂ ಸಹ ಸರ್ಕಾರದಿಂದ ಸೌಲಭ್ಯ ಸಿಗ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಮಾಡಿಸ್ಕೊಳ್ಬೇಕಾದ್ರೆ ನಿಮ್ಮ ಹತ್ರ ಫಸ್ಟು ಏನಿರಬೇಕಂದ್ರೆ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಜಾಬ್ ಕಾರ್ಡ್ ಅಂತ ಕರಿತೇವೆ ನಾವು, ಅದನ್ನು ಉದ್ಯೋಗ ಚೀಟಿ ಅಂತ ಕರಿತೀವಿ, ಅದು ಇರಬೇಕಾಗುತ್ತೆ. ಅದು ಎಲ್ಲಿ ಮಾಡಿಸೋದು ಅಂದರೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಅದು ಸಹ ಗ್ರಾಮ ಪಂಚಾಯತಿಯಲ್ಲೇ ಮಾಡ್ಕೊಡ್ತಾರೆ. ನಿಮ್ಮ PDO ಅಥವಾ ಸೆಕ್ರೆಟರಿ ಯಾರಿರ್ತಾರೋ ಅವ್ರನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ. ನೀವೇನಾದ್ರೂ ಜಾಬಲ್ಲಿದ್ದರೆ ಅವ್ರಿಗೆ ಮಾಡ್ಕೊಡೋದಿಲ್ಲ, ಜಾಬ್ ಇಲ್ಲ ಅಂದರೆ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಒಂದು ನರೇಗಾ ಉದ್ಯೋಗ ಚೀಟಿಯನ್ನು ಮಾಡಿಕೊಡ್ತಾರೆ. ಉದ್ಯೋಗ ಚೀಟಿಯನ್ನು ಮಾಡಿಸ್ಕೊಂಡು ನೀವು ಈ ಒಂದು ಯೋಜನೆಯಡಿ ಸಾಕಷ್ಟು ಯೋಜನೆಗಳನ್ನು ಫಲಾನುಭವಿಗಳು ನೀವು ಆಗಬಹುದು. ಅಪ್ ಟು ನಿಮಗೆ ಒಂದು ನರೇಗಾ ಉದ್ಯೋಗ ಚೀಟಿಗೆ ಸಂಬಂಧಪಟ್ಟಂತೆ 5 ಲಕ್ಷ ರೂಪಾಯಿ, ಎಷ್ಟು 5 ಲಕ್ಷದವರೆಗೂ ನೀವು ಸಹಾಯಧನವನ್ನು ಪಡ್ಕೊಳ್ಬೋದಾಗುತ್ತೆ. ಮತ್ತು ಒಂದು ಇನ್ಫಾರ್ಮೇಷನ್ ಇಲ್ಲಿ, ಅವ್ರು ಕೊಡ್ತಕ್ಕಂಥ ಒಂದು ಸಹಾಯಧನ ಅಮೌಂಟು ಯಾವುದೇ ಕಾರಣಕ್ಕೂ ನಾವು ರೀಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಕೆಲವು comment ಸೆಕ್ಷನಲ್ಲಿ comment ಮಾಡಿದ್ರಿ, ಈ ಒಂದು ಅಮೌಂಟ್ ನಾವು ಮತ್ತೆ ಕಟ್ಟಬೇಕಾ ಏನು ಅಂತ. ಅದು ಕಂಪ್ಲೀಟ್ ಉಚಿತ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರದಿಂದ. ನೀವು ಮತ್ತೆ ಅದನ್ನು ರೀಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅದು ಅಥವಾ ಲೋನು ಸಹ ಅಲ್ಲ, ನೀವು ಮಾಡ್ತಾ ಇರ್ತಕ್ಕಂಥ ಕಾಮಗಾರಿಗೆ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಅಮೌಂಟು ಮತ್ತು ಈ ಒಂದು ಯೋಜನೆಗಳನ್ನು ಪ್ರತಿಯೊಬ್ಬರು ಸಹ ಯುಟಿಲೈಸ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ಯೋಜನೆ ಅಂತ ಬಂದಾಗ ಈ ಒಂದು ಯೋಜನೆ ಯಶಸ್ವಿ ಆಗಬೇಕಾದ್ರೆ ಕಟ್ಟ ಕಡೆ ವ್ಯಕ್ತಿ ತನಕ ಆ ಒಂದು ಯೋಜನೆ ತಲುಪಬೇಕು. ಅಪ್ ಟು ಒಂದು ಯೋಜನೆ ಅಂತ ಬಂದಾಗ 100% ಸಕ್ಸಸ್ ಮಾಡೋದಕ್ಕಾಗಲ್ಲ. ಮ್ಯಾಕ್ಸಿಮಮ್ ಒಂದು 80-85% ಆದರೂ ಆ ಒಂದು ರೀಚ್ ಆದರೆ ಮಾತ್ರ ಆ ಒಂದು ಯೋಜನೆಗೆ ಸಾರ್ಥಕ ಮನೋಭಾವನ ಸಿಗುತ್ತೆ ಮತ್ತು ಯಶಸ್ವಿ ಆಗುತ್ತೆ ಆ ಒಂದು ಯೋಜನೆ. ಇನ್ನು ಈ ಒಂದು ಯೋಜನೆ ಮುಖಾಂತರ ಬರೀ ಕುರಿ ಅಂತಲ್ಲ, ಕೋಳಿ ಶೆಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೂ ನಿಮಗೆ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು, ಅದು ಸಹ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ. ಮತ್ತು ಇನ್ನು ರೇಷ್ಮೆ ಇಲಾಖೆ ಅಥವಾ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಮತ್ತು ಅರಣ್ಯ ಇಲಾಖೆ, ಇವಿಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ನೀವು ನರೇಗಾ ಯೋಜನೆ ಮುಖಾಂತರ ಸಹಾಯಧನದ ಒಂದು ಬೆನಿಫಿಟನ್ನು ನೀವು ಪಡ್ಕೊಳ್ಬೋದು. ಮತ್ತು ನೀವು ಇದೆಲ್ಲದಕ್ಕೂ ಸಹ NOCಯನ್ನು ಕಡ್ಡಾಯವಾಗಿ ಕೊಡಬೇಕಾಗುತ್ತೆ. NOC ಅಂದರೆ ಏನು? ಸೊ NOC ಅಂದರೆ ನೀವು ಈಗ ಫಾರ್ ಎಕ್ಸಾಂಪಲ್ ರೇಷ್ಮೆ ಇಲಾಖೆ ಏನಾದ್ರು ಮಾಡಿಸಿದ್ದೀರ ಅಂತ ಅಂದ್ಕೊಳ್ಳಿ ಈ ಒಂದು ಯೋಜನೆಯಡಿ. ಸೊ ಅಲ್ಲಿ ಎಷ್ಟು ಕಾಮಗಾರಿ ಆಗಿದೆ ಮತ್ತು ಅಮೌಂಟ್ ಎಷ್ಟಾಗಿದೆ ಇದೆಲ್ಲ ಲೆಕ್ಕ ಯಾಕೆ ಅಂದರೆ ಈಗ 5 ಲಕ್ಷ ರೂಪಾಯಿ ಒಂದು ಜಾಬ್ ಕಾರ್ಡ್ಗೆ ಲಿಮಿಟ್ ಇರ್ತಕ್ಕಂಥದ್ದು, ಅಲ್ಲಿ ಅದು ಆ್ಯಡ್ ಆಗ್ತಾ ಇರುತ್ತೆ. ಸೊ 5 ಲಕ್ಷದ ಒಳಗಡೆ ನೀವು ಇಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ನೀವೇನೇ ಒಂದು ಸೌಲಭ್ಯ ಪಡ್ಕೊಂಡ್ರು ಅದು ಅಲ್ಲಿ ಆ್ಯಡ್ ಮಾಡಿಸ್ಕೋಬೇಕಾಗುತ್ತೆ. 5 ಲಕ್ಷದ ಒಳಗಡೆ ನೀವು ಈ ಒಂದು ಯೋಜನೆಗಳನ್ನು ಪಡ್ಕೊಳ್ಬೋದಾಗುತ್ತೆ. ಮತ್ತು ಈ ಒಂದು ಅಮೌಂಟು ಮತ್ತೆ ಹೇಳ್ತಾ ಇದ್ದೀನಿ, ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಪ್ರತಿಯೊಬ್ಬರು ಫಲಾನುಭವಿಗಳು ಈ ಒಂದು ಯೋಜನೆಯ ಒಂದು ಫಲಾನುಭವಿ ಆಗಬಹುದು. ಇನ್ನು ರೇಷ್ಮೆ ಇಲಾಖೆ ಅಂತ ಬಂದಾಗ ರೇಷ್ಮೆ ಇಲಾಖೆಯಲ್ಲಿ ಈ ಪುನರ್ಲೆ ನಾಟಿಯನ್ನು ಸಸಿಯನ್ನು ನಾಟಿ ಮಾಡೋದಕ್ಕೆ ಕೊಡ್ತಾರೆ, ನರ್ಸರಿ ಮಾಡೋದಕ್ಕೆ ಕೊಡ್ತಾರೆ, ರೇಷ್ಮೆ ಹುಳು ಮನೆ ಸಾಕಾಣಿಕೆ ಅಥವಾ ಮನೆ ಕಟ್ಟೋದಕ್ಕೆ ಒಂದು ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. 3-3.5 ಲಕ್ಷ ಏನು ಕೊಡ್ಬೋದು ಈ ಒಂದು ರೇಷ್ಮೆ ಮನೆ ಕಟ್ಟೋದಕ್ಕೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಅಲ್ಲಿ ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬೋದು. ಅದು ಅಷ್ಟೇ ಸೇಮ್ ಗ್ರಾಮ ಪಂಚಾಯತಿಲಿ ಯಾವ ಥರ ಪ್ರೊಸೀಜರ್ ಇರುತ್ತೆ ಅಲ್ಲೂ ಅಷ್ಟೇ ಆಕ್ಷನ್ ಪ್ಲಾನ್ಗೆ ಸೇರಿಸ್ತಾರೆ. ಅಲ್ಲಿ ಅಪ್ರೂವಲ್ ಆಗಿ ಬಂದ ನಂತರ ನೀವು ಈ ಒಂದು ಕಾಮಗಾರಿಯನ್ನು ಮಾಡಿಸ್ಕೊಳ್ಬೋದು. ಸೊ ನಾವು ಯಾವುದೇ ಒಂದು ಕಾಮಗಾರಿ ಅಂತ ಬಂದಾಗ ನಮ್ಮ ಮನೆಯಲ್ಲೇ ಕೂತ್ಕೊಂಡಿದ್ರೆ ಯಾರೂ ಸಹ ನಮ್ಗೆ ಹೆಲ್ಪ್ ಮಾಡೋದಿಲ್ಲ. ಸೊ ಪಂಚಾಯಿತಿ ಇರ್ಬೋದು ಅಥವಾ ತಾಲೂಕು ಪಂಚಾಯತ್ ಸಾರಿ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ, ಇವೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ವಿಸಿಟ್ ಮಾಡಿದಾಗ ಮಾತ್ರ ಏನೇನೆಲ್ಲ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಮತ್ತು ಏನೇನೆಲ್ಲ ಸೌಲಭ್ಯಗಳು ಬರ್ತಾ ಇದ್ದಾವೆ ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗುತ್ತೆ. ಸೊ ನಾವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲಿ ಈ ಥರ ನೋಡ್ತಾ ಇದ್ದರೆ ವೀಡಿಯೋಸ್ನ ಅಥವಾ ಫೋಟೋಸ್ನ ನೋಡ್ಕೊಂಡೇ ಇದ್ದರೆ ಏನೂ ಸಹ ನಮಗೆ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ಪ್ರಾಕ್ಟಿಕಲಾಗಿ ನಾವು ವಿಸಿಟ್ ಮಾಡಬೇಕಾಗುತ್ತೆ. ಒಂದೊಂದು ಗ್ರಾಮ ಪಂಚಾಯಿತಿಲಿ ಮತ್ತು ಒಂದೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ವೇರಿಯೇಷನ್ ಇರುತ್ತೆ. ಇನ್ನು ಕೃಷಿ ಇಲಾಖೆಯಲ್ಲಿ ಬಂದಾಗ ಕೃಷಿ ಹೊಂಡ ಮಾಡಿಸ್ಕೊಳ್ಬೋದು, ಮತ್ತು ಕಾಲ ಕಾಲಕ್ಕೆ ಒಂದು ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ಮತ್ತು ರೈನ್ ಟ್ಯೂಬ್ ಇರ್ಬೋದು, ಮತ್ತು PVC pipes ಇರ್ಬೋದು, ಮತ್ತು ಡ್ರಿಪ್ ಇರಿಗೇಷನ್ಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಮೆಟೀರಿಯಲ್ಸ್ ಕೊಡುವಂಥದ್ದು ಇರ್ಬೋದು, ಅದು ಒಂದು ಸಬ್ಸಿಡಿ ಅಮೌಂಟ್ ಹೋಗಿ ನಿಮಗೆ ಉಳಿಕೆ ಅಮೌಂಟ್ನ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಇದಿಷ್ಟು ಸಿಕ್ಕಾಪಟ್ಟೆ ಇದ್ದಾವೆ ಯೋಜನೆಗಳಂತೂ, ಸಿಕ್ಕಾಪಟ್ಟೆ ಇದ್ದಾವೆ. ಸಾಧ್ಯವಾದರೆ ಅದು ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 30 ನಿಮಿಷ ಅಥವಾ 1 ಅವರ್ ಆಗ್ಬೋದು ವೀಡಿಯೋ ಮಾಡಿದ್ರೆ, ಅಷ್ಟು ಇದೆ. ಅಷ್ಟು ಇನ್ಫಾರ್ಮೇಷನ್ ಯಾವ ಥರ ಪಡ್ಕೊಳ್ಬೇಕು ಅನ್ನೋದು ಬೇಕಾದರೆ ನೀವು comment ಮಾಡಿ. ಆ ವಿಡಿಯೋ ಬೇಕಾದರೆ ಒಂದು ಅವರ್ ಆದರೂ ಪರವಾಗಿಲ್ಲ, ಆ ಒಂದು ಪೇಷನ್ಸ್ ನನಗಿದೆ, ತಿಳಿಸ್ಕೊಡೋದು ಒಂದು ಪೇಷನ್ಸ್ ನಮಗಿದೆ. ನಿಮ್ಗೆ ಬೇಕು ಅನ್ನೋದಾದರೆ ಮಾತ್ರ ಆ ವಿಡಿಯೋನ ಮಾಡ್ತೀನಿ, ಇಲ್ಲಾಂದರೆ ಬೇಡ. ಸೊ ಸಾಕಷ್ಟು ಇದ್ದಾವೆ. ಮತ್ತು ತೋಟಗಾರಿಕೆನೂ ಅಷ್ಟೇ, ತೋಟಗಾರಿಕೆ ಬೆಳೆಗಳನ್ನು ನೀವೇನಾದ್ರು ಬೆಳಿತೀರ ಅನ್ನೋದಾದರೆ ದಾಳಿಂಬೆ, ಮಾವು ಮತ್ತು ಗೋಡಂಬಿ ಇರ್ಬೋದು, ಇವೆಲ್ಲ ಒಂದು ಬೆಳೆಗಳನ್ನು ನೀವು ಬೆಳಿತೀರ ಅನ್ನೋದಾದರೆ, ಅಥವಾ ಪವರ್ ಟಿಲ್ಲರ್ ಅಥವಾ ಮತ್ತು ಯಾವುದು ಟ್ರ್ಯಾಕ್ಟ್ರು ಸಬ್ಸಿಡಿ ಇರ್ಬೋದು, ಇವೆಲ್ಲವೂ ಸಹ ತೋಟಗಾರಿಕೆಯಲ್ಲೂ ಕೊಡ್ತಾರೆ ಮತ್ತು ಕೃಷಿ ಇಲಾಖೆಯಲ್ಲೂ ಸಹ ಕೊಡ್ತಾರೆ. ಇನ್ನು ಅರಣ್ಯ ಇಲಾಖೆಯಲ್ಲಿ ಬಂದಾಗ ಸಸಿಗಳನ್ನು ನಾಟಿ ಮಾಡೋದಕ್ಕೆ ನೀವು ಮತ್ತು ಸಸಿ ನಾಟಿ ಮಾಡಿದ್ರೆ ಸಸಿಗೆ ಇಂತಿಷ್ಟು ಅಂತ ಅಮೌಂಟ್ ಸಿಗ್ತಾ ಇರ್ತಕ್ಕಂಥದ್ದು, ಅದು ಸಹ ನರೇಗಾ ಯೋಜನೆ ಮುಖಾಂತರ. ಇವೆಲ್ಲ ಯೋಜನೆಗಳಿಗೆ ಜಾಬ್ ಕಾರ್ಡ್ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಮತ್ತು ಅಮೌಂಟು ಅಷ್ಟೇ ನಿಮಗೆ ಜಾಬ್ ಕಾರ್ಡ್ಗೆ ಬರುತ್ತೆ, ಒಂದಷ್ಟು ಮೆಟೀರಿಯಲ್ ಮುಖಾಂತರ ಬ್ಯಾಂಕ್ ಖಾತೆಗೆ ಬರ್ತಾ ಇರ್ತಕ್ಕಂಥದ್ದು. ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ನನಗೆ ನಿಮಗೆ ಬೇಕು ಅನ್ನೋದಾದರೆ ದಯವಿಟ್ಟು comment ಸೆಕ್ಷನಲ್ಲಿ comment ಮಾಡಿ. ಮತ್ತೊಮ್ಮೆ ಲಾಂಗ್ ವಿಡಿಯೋ ಆದರೂ ಪರವಾಗಿಲ್ಲ, ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಅಂತ ತಿಳ್ಕೊಳ್ಳಿ, ನರೇಗಾ ಯೋಜನೆಗೆ ಸಂಬಂಧಪಟ್ಟಂಥ ಬೇಸಿಕ್ ಇನ್ಫಾರ್ಮೇಷನ್. ಇನ್ನೂ ಏನಾದರೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ದಯವಿಟ್ಟು comment ಸೆಕ್ಷನಲ್ಲಿ comment ಮಾಡಿ. ಹಾಗೆ ನೀವೇನಾದರೂ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.